ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ದೇವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಯಾವತ್ತೂ ಗುರುನಾಮ ಸ್ಮರಣೆ ಮಾಡ್ತಾ ಇರಬೇಕು. ಗುರುವೇ ಸರ್ವಲೋಕಾನಾಂ ಭುಷಜೇ ಭವರೋಗಿಣಾಂ ನಿಧೇಯೇ ಸರ್ವವಿದ್ಯಾನಾಂ ಶ್ರೀ ಗುರು ದಕ್ಷಿಣಾಮೂರ್ತಿ ನಮಃ ಅಂತ. ಗುರು ಇಲ್ಲದೆ ದಾರಿ ಗುರಿ ಸಾಗೋದೇ ಇಲ್ಲ. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ನಾವು ಒಂದು ವಿಚಾರವನ್ನು ಮಾತಾಡಬೇಕು. ಸಾಧಾರಣವಾಗಿ ಎಲ್ಲ ಕಡೆನೂ ಎಲ್ಲ ವಿಚಾರಗಳು ಎಲ್ಲರೂ ಹೇಳ್ತಾರೆ. ನಿಮಗೆಲ್ಲರಿಗೂ ಜೀವನದಲ್ಲಿ ಬಹಳ ಕಷ್ಟಗಳಿದೆ. ಆ ಕಷ್ಟಗಳನ್ನ ಬ್ಯಾಟ್ರಿ ಚಾರ್ಜ್ ಮಾಡಬೇಕು. ಒಂದು ಪವರ್ ಬ್ಯಾಂಕ್ ಚಾರ್ಜ್ ಮಾಡ್ಕೊತೀರಾ, ಒಂದು ಫೋನ್ ಚಾರ್ಜ್ ಮಾಡ್ಕೊತೀರಾ, ಒಂದು ಲೈಟ್ ಚಾರ್ಜ್ ಮಾಡ್ಕೊತೀರಾ, ಒಂದು ಕ್ಯಾಮ್ರಾ ಚಾರ್ಜ್ ಮಾಡ್ಕೊತೀರಾ, ಪ್ರತಿ ಒಂದು ಚಾರ್ಜ್ ಮಾಡ್ಕೋಬೇಕು ನೀವು. ಜೀವನದಲ್ಲಿ ಎಲ್ಲ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಏನೇ ಮಾಡಿದ್ರು ಒಂದು ಬ್ಯಾಟ್ರಿ ಚಾರ್ಜ್ ಆಗಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಯಾವತ್ತಾದರೂ ಒಂದು ಇಂಜಿನ್ನು ನಾವು ಹೋಗಬೇಕು ಅಂದರೆ ಒಂದು ಪೆಟ್ರೋಲ್ ಬೇಕು. ಅದೇ ರೀತಿ ದೇಹಕ್ಕೆ ಒಂದು ಪೆಟ್ರೋಲ್ ಬೇಕಪ್ಪ ಅಂಥೇಳಿ ಹೆಂಗಸರೆಲ್ಲ ಸಾಧಾರಣವಾಗಿ ಒಂದು ಕಾಫಿ, ಒಂದು ಟೀ ಭಾಳ ವಿಶೇಷ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಈ ರೀತಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಒಂದು ಜೀರ್ಣ ಅನುಗ್ರಹ ಆಗಬೇಕು, ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಚಾರ್ಜ್ ಆಗಬೇಕು. ಆದರೆ ಕುಟುಂಬದಲ್ಲಿರೋ ಕಷ್ಟಗಳಿಗೆ ಪರಿಹಾರ ಸಿಗಬೇಕು. ನೋಡಿ, ಎಲ್ಲ ಮೇಷರಾಶಿಯವರು ಭಾಳ ಜನ ಇರ್ತಾರೆ ಮನೇಲಿ. ಎಷ್ಟೋ ಜನ ವಿಶೇಷವಾಗಿ ಸಿಂಹರಾಶಿಯವರು ಇರ್ತಾರೆ, ಎಷ್ಟೋ ಜನ ಧನುರಾಶಿಯವರು ಇರ್ತಾರೆ. ಎಲ್ಲ ಅಗ್ನಿ ತ್ರಿಕೋಣ ಅಂತ ಕರಿತೀವಿ. ಸಾಧಾರಣವಾಗಿ ಅಗ್ನಿ ತ್ರಿಕೋಣದಲ್ಲಿರ್ತಕ್ಕಂಥ ಜನಗಳು ಚಂದ್ರ ಕಟಕ ರಾಶಿ ಇರ್ತಕ್ಕಂಥವ್ರು ಇರ್ತಾರೆ. ಒಂದೇ ಮನೇಲಿ ನಾಲ್ಕೈದು ಜನ ಇರ್ಬೋದು, ಆದರೆ ಬೇರೆ ಬೇರೆ ನಕ್ಷತ್ರ. ಒಂದು ಮನೆಯಲ್ಲಿ ಒಂದು ಲಿಫ್ಟಲ್ಲಿ ಒಂಬತ್ತು ಜನ ಮಾತ್ರ ನಿಂತ್ಕೋಬೋದು. ಜ್ಞಾಪಕ ಇಟ್ಕೊಳ್ಳಿ, ಒಂದು ಲಿಫ್ಟಲ್ಲಿ ಒಂಬತ್ತು ಜನ ನಿಂತ್ಕೋಬೋದು. ಇದು ಯಾವಾಗಲೂ ತಿಳ್ಕೊಳ್ಳಿ, ಶಾಸ್ತ್ರ ನಿಜ, ಶಾಸ್ತ್ರಿ ಸುಳ್ಳು. ಹೇಳ್ತಕ್ಕಂಥವ್ರು ಬಹಳ ಸುಳ್ಳು. ಜ್ಯೋತಿಷ್ಯ ನಿಜ, ಜ್ಯೋತಿಷಿ ಸುಳ್ಳು. ಅವ್ನು ಹಣೆ ಬರ ಅವ್ರಿಗೆ ಗೊತ್ತಿಲ್ಲ, ಬೇರೆಯವ್ರ ಕಥೆ ಹೇಳ್ತಾರೆ. ಭಾಳ ಜನ ಏನು ಮಾಡಿದರೆ ಉದರನಿಮಿತ್ತಂ ಬಹುಕೃತ ವೇಷಂ, ಊಟ ಹೊಟ್ಟೆ ಪಾಡಿಗೋಸ್ಕರ ಒಂದು ಶಾಸ್ತ್ರವನ್ನು ಕಲ್ತ್ಕೊಳ್ತಾರೆ, ಅರ್ಧಂಬರ್ಧ ಹೇಳ್ಕೊಡ್ತಾರೆ. ಜನಕ್ಕೆ ಏನು ಬೇಕೋ ಅದನ್ನು ಹೇಳಲ್ಲ. ಸ್ವಾಮಿ ನನ್ನ ಕಷ್ಟ ಇದೆ ಅಂತ ಅವ್ನು ಬಂದು ಹೇಳ್ಕೊಂಡ ಮೇಲೆ ನೀವು ಹೇಳಿದ್ರೆ ಏನು ಪ್ರಯೋಜನ? ಮೊದಲೇ ಎಲ್ಲವನ್ನು ಕೊಟ್ಟುಬಿಟ್ಟರೆ ಅವನವನ ಕರ್ಮ ಅವನವನ್ನು ಕಳ್ಕೊತಾ ಹೋಗ್ತಾನೆ. ಬಹಳ ವಿಶೇಷ. ಅದಕ್ಕೆ ನಮಗೆ ಗೊತ್ತಿಲ್ಲದೇನೆ ಪೂರ್ವಜರು, ಎಷ್ಟೋ ಮಹಾರಾಜರು, ಯುಗ ಯುಗ ಕಾಲದಲ್ಲಿರ್ತಕ್ಕಂಥ ಒಂದು ಮಹನೀಯರು, ಸಪ್ತ ಋಷಿಗಳು ಮಾಡಿರ್ತಕ್ಕಂಥ ಒಂದು ಮಹಾಕ್ಷೇತ್ರ. ಅಂದರೆ ಒಂದು ನಕ್ಷತ್ರ ಚಾರ್ಜ್ ಆಗಬೇಕು. ಒಂದು ಮನುಷ್ಯ ಯಾವತ್ತು ಹುಟ್ಟದಬ್ಬ ಆಚರಿಸ್ಬೇಕಾದ್ರೆ ನಕ್ಷತ್ರದಲ್ಲೇ ಆಚರಿಸ್ಬೇಕು, ಜ್ಞಾಪಕ ಇಟ್ಕೊಳ್ಳಿ. ಹುಟ್ಟದಬ್ಬ ಯಾವಾಗ ಆಚರಿಸ್ಬೇಕು? ಒಂದು ನಕ್ಷತ್ರದಲ್ಲಿ ಆಚರಿಸ್ಬೇಕು. ತಿಥಿ ಸತ್ತೋದಾಗ ಪಿಂಡವನ್ನು ಇಡ್ತಕ್ಕಂಥ ತಿಥಿ ದಿವಸನೇ ಇಡಬೇಕು. ನಕ್ಷತ್ರ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅಂದರೆ ಯಾವಾಗ ನಕ್ಷತ್ರ ಇರುತ್ತೋ ಅವನು ಹುಟ್ಟಿದ ದಿನ ಚಂದ್ರ ಎಲ್ಲಿರ್ತಾನೆ ಅವನ ರಾಶಿ ತಳ ಜ್ಞಾಪಕ ಇಟ್ಕೊಳ್ಳಿ. ಚಂದ್ರ ತಾಯಿಗೆ ಹುಟ್ಟೋನು, ಯಾವ ಕಾಲಕ್ಕೂ ತಂದೆಗೆ ಹುಟ್ಟೋನು ಅಲ್ವೇ ಇಲ್ಲ. ಇಡೀ ಜಗತ್ತಲ್ಲಿ ತಂದೆಗೆ ಹುಟ್ಟತಕ್ಕಂಥವನು ಏನಂದ್ರೆ ಸೀ ಹಾರ್ಸ್, ಸಮುದ್ರದ ಕುದುರೆಗೆ ಮಾತ್ರ. ಅಂದರೆ ತನ್ನ ಗರ್ಭಶೇಷವನ್ನು ಹುಟ್ಟಿದ ಒಂಬತ್ತು ತಿಂಗಳಲ್ಲಿ ತಾನು ಗಂಡಿಗೆ ಹಾಕ್ಬಿಡುತ್ತೆ ಅದನ್ನೆಲ್ಲ ಪೂರ್ತಿಯಾಗಿ. ಗಂಡು ಮುಖಾಂತರನೇ ಹೊರಗಡೆ ಬರ್ತಕ್ಕಂಥದ್ದು ಒಂದು ಪಿಂಡ ಪ್ರಧಾನ. ಅಂತ ಒಂದು ಜಗತ್ತು ಸೃಷ್ಟಿಯನ್ನು ಇಡೀ ಜಗತ್ತಲ್ಲಿ ಯಾರಾದರೂ ಮಾಡಿದ್ದಾರೆ ಅಂದರೆ ಅದು ಭಗವಂತ ಮಾಡಿರ್ತಕ್ಕಂಥದ್ದು ಸೀ ಹಾರ್ಸ್, ಸಮುದ್ರದ ಕುದುರೆ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಬೇರೆ ಬೇರೆ ಪದ, ಬೇರೆ ಬೇರೆ ಉಚ್ಚಾರಣೆ, ಬೇರೆ ಬೇರೆ ಹೆಸರು ಹೇಳಿರ್ತಾರೆ ನಿಜ. ಆದರೂ ಸಹ ಮನುಷ್ಯ ಎಲ್ಲರೂ ತಾಯಿಗೆ ಒಂದು ಮೀಸಲಾತಿ ಇರ್ತಕ್ಕಂಥದ್ದು. ತಂದೆನ ಯಾರಾದರೂ ಬೀದಿಲಿ ಹೋಗ್ತಕ್ಕಂಥವನು ಅಪ್ಪ ಅನ್ಬೋದು. ಯಾರನ್ನಾದ್ರೂ ಅಕ್ಕ ತಂಗಿರಂದ್ರೆ ಏನಕ್ಕಾವು ಚೆನ್ನಾಗಿದ್ದೀರಾ, ಏನು ತಗಮ್ಮ ಚೆನ್ನಾಗಿದೆಯಾ ಅಂತ. ಯಾರಾದರೂ ಅಣ್ಣ ಅಂದರೆ ಏನಣ್ಣ ಚೆನ್ನಾಗಿದೆಯಾ ಅಂತ ಯಾವನು ಅಣ್ಣ ಅನ್ಬೋದು. ಅಂಕಲ್ ಆಂಟಿ ಅಂದ್ಬಿಡ್ತಾರೆ ನಡುವೆ. ಸ್ವಂತ ಚಿಕ್ಕಪ್ಪ ಆಗಲಿ, ಚಿಕ್ಕಪ್ಪನಿಗೂ ಅಂಕಲ್ಲೇ, ದೊಡ್ಡಪ್ಪನಿಗೂ ಅಂಕಲ್ಲೇ, ಮಾವನಿಗೂ ಅಂಕಲ್ಲೇ, ಎಲ್ಲ ರೀತಿಯಲ್ಲೂ ಅಂಕಲ್ಲೇ. ಇಲ್ಲದೇ ಆಂಟಿ, ದೊಡ್ಡಮ್ಮನಿಗೂ ಆಂಟಿ, ಚಿಕ್ಕಮ್ಮನಿಗೂ ಆಂಟಿ, ಇಲ್ಲ ಆ ಕಡೆ ಅತ್ತೆ ಬಂದ್ರೂ ಆಂಟಿನೇ. ಪ್ರತಿಯೊಬ್ಬರೂ ಹೀಗೆ ಸಂಸ್ಕಾರವನ್ನು ಹಾಳು ಮಾಡ್ತಾ ಇರೋ ಸಂಪ್ರದಾಯದಲ್ಲಿ ನಾವು ಹೇಗೆ ಸರಿಪಡಿಸೋದು? ಅದಕ್ಕೆ ನೀವೆಲ್ಲ ಏನು ಮಾಡಬೇಕು? ಪ್ರಾರ್ಥನೆ ಏನು ಅಂದರೆ, ಒಬ್ಬ ಮನುಷ್ಯ ಒಂದು ನಕ್ಷತ್ರದಲ್ಲಿ ಒಂದು ಮನೆಯಲ್ಲಿ ಹುಟ್ಟಿದಾಗ ಆ ನಕ್ಷತ್ರಕ್ಕೆ ಬ್ಯಾಟ್ರಿ ಚಾರ್ಜ್ ಆಗಬೇಕು. ಅವನು ಹುಟ್ಟಿರೋದು ಯಾವುದೋ ಇಸ್ವಿಲಿ ಹುಟ್ಟಿರ್ತಾನೆ. ಅವನ ಮಗ ಹುಟ್ಟಿದ ತಕ್ಷಣ ಆ ಮಗ ಹುಟ್ಟಿರ್ತಕ್ಕಂಥದ್ದು ಯಾವುದೋ ನೆಕ್ಸ್ಟ್ ಇಸ್ವಿಲಿ. ಅವನ ಅಕಸ್ಮಾತ್ ಹೆಂಡತಿ ಇದ್ದರೆ ಅವನ ಮಧ್ಯಭಾಗದಲ್ಲಿ ಇರ್ತಕ್ಕಂಥವಳು ಅವನಿಗಿಂತ ದೊಡ್ಡವಳಾಗಿರ್ಬೋದು, ಹೆಂಡತಿ ಚಿಕ್ಕವಳು ಆಗಿರ್ಬೋದು. ಅವಳಿಗೆ ಅವಳ ನಕ್ಷತ್ರ ಯಾವತ್ತಿರುತ್ತೋ ಆ ದಿನದ ಆ ಇಸ್ವಿನಲ್ಲಿ ಬಂದಿರತಕ್ಕಂಥ ನಕ್ಷತ್ರ. ಈ ನಕ್ಷತ್ರಗಳು ಯಾವ ಕಾಲಕ್ಕೂ ಒಂದು ರಾಶಿಯಲ್ಲಿರುತ್ತೆ. ಅದಕ್ಕೆ ನಾವು ಈಗ ಜ್ಞಾಪಕ ಇಟ್ಕೊಳ್ಳಿ, ಪಾದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಯಾವತ್ತೂ ನವಮಾಸ ಹೊತ್ತು ಹೆತ್ತಿರ್ತಕ್ಕಂಥ ವೈಶಿಷ್ಟ್ಯತೆಯಲ್ಲೇ ಒಂಬತ್ತು ಜನ ಮಾತ್ರ ಒಂದು ಲಿಫ್ಟಲ್ಲಿ ನಿಂತ್ಕೋಬೋದು. ಅಶ್ವಿನಿ, ಭರಣಿ, ಕೃತಿಕಾ ಮೂರು ಜನ ಇಟ್ಕೊಳ್ಳೋಣ. ಮೂರು ನಕ್ಷತ್ರಗಳು ಅಶ್ವಿನಿ, ಭರಣಿ, ಕೃತಿಕಾ. ಅಶ್ವಿನಿದು ಎಷ್ಟು ಜನ ಪಾದ? ಒಂದೆರಡು ಮೂರು ನಾಲ್ಕು. ಅಶ್ವಿನಿ ಪಾದ ನಾಲ್ಕು ಪಾದ. ಭರಣಿ ಪಾದ ಒಂದೆರಡು ಮೂರು ನಾಲ್ಕು. ಎಷ್ಟು ಜನ ಆಗೋದ್ರು? ಅದು ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದ, ಭರಣಿ ನಕ್ಷತ್ರದ ನಾಲ್ಕು ಪಾದ, ಇನ್ನು ಉಳಿದಿದ್ದು ಒಂದೇ ಪಾದ. ಅಂದರೆ ಇನ್ನೊಬ್ಬರು ನಿಂತ್ಕೋಬೋದು ಲಿಫ್ಟಲ್ಲಿ. ಅಂದರೆ ಅಶ್ವಿನಿ, ಭರಣಿ, ಕೃತಿಕಾ. ಕೃತಿಕಾ ನಕ್ಷತ್ರದ ಒಂದು ಪಾದ ಮಾತ್ರ ಬರ್ಬೋದು ಅಷ್ಟೇ. ಅದಕ್ಕೆ ಕೃತಿಕಾ ನಕ್ಷತ್ರದವರು ಮೇಷರಾಶಿಯನ್ನೂ ನೋಡಬೇಕು, ಕೃತಿಕಾ ನಕ್ಷತ್ರ ವೃಷಭ ರಾಶಿಯನ್ನು ನೋಡಬೇಕು. ಅದಕ್ಕೆ ಯಾವತ್ತು ತಿಳ್ಕೊಳ್ಳಿ, ಈ ಥರ ಸಲಹೆ ಪೂರ್ತಿಯಾಗಿ ಸುಗಮವಾಗಿ ಸಲೀಸಾಗಿ ಅರ್ಥವಾಗುವ ಥರ ನೀವೆಲ್ಲ ನೋಡ್ಕೊಂಬಿಟ್ರೆ ಭಾಳ ವಿಶೇಷತೆ. ಅದಕ್ಕೆ ನಿಮ್ಮ ಜಾತಕವನ್ನು, ನಿಮ್ಮ ಹಣೆ ಬರನ್ನ ನೀವೇ ನೋಡ್ಕೊಳ್ಳಿ ಅಂತ ನಾನು ಯೂಟ್ಯೂಬ್ ಮುಖಾಂತರವಾಗಿ ಟಿ ವಿಗಳ ಮುಖಾಂತರವಾಗಿ, ಮಾಧ್ಯಮ ಮುಖಾಂತರವಾಗಿ ನಿಮಗೆಲ್ಲ ಶಾಶ್ವತ ಪರಿಹಾರ ಕೊಟ್ಬಿಡ್ತಾ ಇರ್ತೀನಿ. ಯಾಕೆ ಕೊಟ್ಬಿಡ್ತೀನಿ ಅಂದರೆ, ನಾಳೆ ನಾನು ಸತ್ತು ಹೋದರೆ ನಿಮಗೆ ಯಾರೂ ಕೊಡ್ತಕ್ಕಂಥವ್ರು ಇಲ್ಲ. ಬಹಳ ಜನ ನನಗಿಂತ ದೊಡ್ಡ ಗಿಡ ಇದೆ, ಅದಕ್ಕಿಂತ ದೊಡ್ಡ ಮರ ಇದೆ, ಅದಕ್ಕಿಂತ ದೊಡ್ಡ ವೃಕ್ಷಗಳಿದೆ, ನಾವು ಬರೀ ಒಂದು ಪುಟ್ಟ ಸಸಿ, ಆದರೂ ಸಹ ನಿಮಗೆ ಇವತ್ತು ಕೊಟ್ಟುಬಿಟ್ರೆ ಮಹಾನೀಯರಾಗಿರ್ತಕ್ಕಂಥ ಎಷ್ಟೋ ಜನ ಕೊಟ್ಟಿರ್ತಕ್ಕಂಥದ್ದು ಹಂಚು ಅಂತ ಕೊಟ್ಟಿರೋದು ಎಲ್ಲರೂ ಬಚ್ಚಿಟ್ಕೊಂಡು ಕೂತಿದ್ದಾರೆ, ಪ್ರಯೋಜನವಿಲ್ಲ, ತಗೊಂಬಿಡಿ. ನಾಳೆ ದಿವಸ ನಾನು ಹೋದ ನಂತರವೂ ನೀವು ನಿಮ್ಮ ಮಕ್ಕಳಿಗೆ, ಪೂರ್ವಜರಿಗೆ, ನಿಮ್ಮಲ್ಲಿರ್ತಕ್ಕಂಥ ವಂಶಸ್ಥರಿಗೆ ಇದನ್ನು ಸಲೀಸಾಗಿ ಅರ್ಥ ಮಾಡ್ಕೊಳ್ಳೋ ಹಾಗೆ ಇದನ್ನೆಲ್ಲ ಒಂದು ಟ್ಯೂಬ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ, ಬರವಣಿಗೆ ಮುಖಾಂತರ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತೀವಿ. ಯಾಕೆ ಅಂದರೆ ನಾಳೆ ಒಂದು ರೆಫರೆನ್ಸ್ ಇರಬೇಕು ನಿಮ್ಮ ಮುಖಾಂತರವಾಗಿ, ಒಂದು ವಿಡಿಯೋ ಮುಖಾಂತರ ರೆಫರೆನ್ಸ್ ಇರಬೇಕು. ನಾಳೆ ನಾವು ಹೋದರೂ ಈ ಟೆಕ್ನಿಕಲ್ ಆಗಿರ್ತಕ್ಕಂಥ ಈ ಯುಗದಲ್ಲಿ ಉಪಯೋಗಿಸ್ಕೋಬೇಕು. ಅದಕ್ಕೆ ನಿಮ್ಮೆಲ್ಲ ಈ ವಿಚಾರಗಳನ್ನ ಯಾರಾದರೂ ತಿಳಿಸ್ತಾರೆ ಅಂದರೆ ಅದು ಬ್ರಹ್ಮಾಂಡ ಗುರುಗಳು ಮಾತ್ರ. ಅದಕ್ಕೆ ಬ್ರಹ್ಮಾಂಡ ವಿಚಾರ, ವಿಚಾರ ಅಲ್ಲ, ವಿಚಾರ ಅಂದರೆ ಕನ್ನಡ ಹತ್ರ ಆಗುತ್ತೆ. ಸಾರ್ವಜನಿಕವಾಗಿ ಮಲ್ಟಿ ಲ್ಯಾಂಗ್ವೇಜ್, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಆ ರೀತಿ ಇದ್ದಾಗ ನಾವು ಎಲ್ರಿಗೂ ಏನೋ ಸಂಸ್ಕೃತ ಬಹಳ ಮುಖ್ಯ. ಅದಕ್ಕೆ ಆದಿ ಭಾಷೆ ಯಾವುದಾದ್ರೂ ಇದ್ದರೆ ಸಂಸ್ಕೃತ. ಅದಕ್ಕೆ ಬ್ರಹ್ಮಾಂಡ ವಿಚಾರ, ಬ್ರಹ್ಮಾಂಡದಲ್ಲಿ ಅಡಗಿರ್ತಕ್ಕಂಥ ಆತಳ, ವಿತಳ, ಸುತಳ, ರಸಾತಳ, ಮಹಾತಳ, ಪಾತಾಳದಲ್ಲಿ ಅಡಗಿರ್ತಕ್ಕಂಥ ಎಲ್ಲವೂ ಲೋಕದಲ್ಲಿರ್ತಕ್ಕಂಥ ಇಹಲೋಕದಲ್ಲಿ, ಪೂರ್ವಲೋಕದಲ್ಲಿ, ಸತ್ಯಯುಗದಲ್ಲಿ, ಯಾವ ಯುಗದಲ್ಲಾದರೂ ನಡೆದಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ತಿಳಿಸೋಕ್ಕೋಸ್ಕರನೇ ಬ್ರಹ್ಮಾಂಡ ವಿಚಾರ ಅಂತ ಒಂದು ಒಳ್ಳೆ ಹೆಸರಿಟ್ಟು ಆ ಬ್ರಹ್ಮಾಂಡ ವಿಚಾರ ನೀವೆಲ್ಲ ಸಬ್ಸ್ಕ್ರೈಬ್ ಆಗಲಿ ಹೇಳ್ತಾ ಹೋಗೋಕ್ಕೆ. ಅವಾಗವಾಗ ಗಂಟೆ ಬಾರಿಸಿ, ಅವಾಗವಾಗ ವಿಶೇಷವಾಗಿರ್ತಕ್ಕಂಥ ಲೈಕ್ ಮಾಡಿ, ನಾಲ್ಕು ಜನಕ್ಕೆ ಹೇಳಬೇಕು, ಹಂಚ್ಕೋಬೇಕು, ಇನ್ನೊಂದಷ್ಟು ಜನಕ್ಕೆ ಹೇಳ ಹಂಚ್ಕೋಬೇಕು. ಆವಾಗ ಏನಾಗುತ್ತೆ, ಎಲ್ಲರೂ ಬರೆದಿಟ್ಕೊಳ್ತಾರೆ. ಅದಕ್ಕೆ ಇವತ್ತಿನ ರಹಸ್ಯ ನಿಮಗೆ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತಿನಿಂದ ಅದು ಎರಡು ಎಪಿಸೋಡ್ ಆಗುತ್ತೋ ಮೂರು ಎಪಿಸೋಡ್ ಆಗುತ್ತೋ ಗೊತ್ತಿಲ್ಲ, ಭಗವಂತ ಅಲ್ಲ. ನಾನು ಹೇಳೋದನ್ನು ನೀವು ಯಾವುದು ತಿಳ್ಕೊಳ್ಳಿ. ನಾನು ಏನೇ ಟಿ ವಿ ಮುಖಾಂತರ, ಯೂಟ್ಯೂಬ್ ಮುಖಾಂತರ ನಿಮ್ಗೆ ಹೇಳ್ತೀನೋ ಜ್ಞಾಪಕ ಇಟ್ಕೋಬೇಕು. ಪೆನ್ನು ಪೇಪರ್ ತೊಗೊಂಡು ಬರ್ಕೊಂಬಿಡಿ. ನಾಳೆ ನಿಮ್ಮ ರಾಶಿ ಗೊತ್ತಾಗೋದಿಲ್ಲ, ನಾನು ಹೇಳಿರೋದನ್ನ ಬರ್ಕೊಂಡಿಟ್ಕೊಳ್ಳಿ. ಮೊಬೈಲ್ ತೆಗೆದು ನೋಡ್ಬೋದು, ಕರೆಂಟ್ ಹೊಡೋಯ್ತು, ಮೊಬೈಲ್ ಚಾರ್ಜ್ ಆಗಿಲ್ಲ, ಏನು ಮಾಡ್ತೀರಾ, ಬರ್ದಿಟ್ಕೋಬೇಕು. ಅದಕ್ಕೆ ಯಾವತ್ತೂ ಒಂದು ಪಕ್ಕದಲ್ಲಿ ಒಂದು ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೋಬೇಕು. ಅದಕ್ಕೆ ಒಂದೇ ಮನೆಯಲ್ಲಿ ಅಶ್ವಿನ್ ನಕ್ಷತ್ರ ನಾಲ್ಕು ಜನ ಇರಲಿ, ಇಬ್ಬರೇ ಇರಲಿ, ಒಬ್ಬನೇ ಇರಲಿ, ಅಶ್ವಿನ್ ನಕ್ಷತ್ರ ಬ್ಯಾಟ್ರಿ ಯಾರು ಚಾರ್ಜ್ ಮಾಡೋರು? ಅದಕ್ಕೆ ಚಾರ್ಜ್ ಮಾಡೋಕ್ಕೂ ಬ್ಯಾಟ್ರಿ ಇದೆಯಾ ಗುರುಗಳೇ ಅಂತ ಭಾಳ ಜನ ಕೇಳ್ತಾರೆ. ಹೌದು, ಚಾರ್ಜ್ ಮಾಡೋಕ್ಕಿದೆ. ಅಶ್ವಿನ್ ನಕ್ಷತ್ರಗಳಿಗೂ ಚಾರ್ಜ್ ಇದೆ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ ಅಂತೇಳಿ ಎಲ್ಲ ಇಪ್ಪತ್ತೇಳು ನಕ್ಷತ್ರ ಪ್ಲಸ್ ಅಭಿಜಿನ್ ನಕ್ಷತ್ರ ಎಲ್ಲ ಹೆಣ್ಣು ನಕ್ಷತ್ರಗಳೇ. ಯಾರು ಹುಟ್ಟಿದವರು? ಸಾಕ್ಷಾತ್ ವಿಶೇಷವಾಗಿರ್ತಕ್ಕಂಥ ದಕ್ಷಬ್ರಹ್ಮನಿಗೆ ಹುಟ್ಟಿರ್ತಕ್ಕಂಥ ಅರವತ್ನಾಲ್ಕು ಜನದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳನ್ನ ಚಂದ್ರನಿಗೆ ಮದುವೆ ಮಾಡಿಕೊಡ್ತಾನೆ ದಕ್ಷಬ್ರಹ್ಮ. ಆಗ ಕಶ್ಯಪ ಋಷಿಗಳು ಆಶೀರ್ವಾದವನ್ನು ಮಾಡಿ ಪರಿಪೂರ್ಣವಾಗಿ ನಾರದ ಮುಖಾಂತರವಾಗಿ ಉಪದೇಶವನ್ನು ಕೊಟ್ಟು ಆ ಇಪ್ಪತ್ತೇಳು ಜನದಲ್ಲೂ ಮದುವೆ ಮಾಡಿಕೊಟ್ಟಿರ್ತಕ್ಕಂಥ ಯಾರಿಗೆ? ಚಂದ್ರನಿಗೆ. ಅದಕ್ಕೆ ಚಂದ್ರನೇ ರಾಶಿಯಾಧಿಪತಿ. ಎಲ್ಲ ಇಪ್ಪತ್ತೇಳು ನಕ್ಷತ್ರ. ಅದಕ್ಕೆ ಈ ಎಲ್ಲ ನಕ್ಷತ್ರವು ಅಕಸ್ಮಾತ್ ಮುಹೂರ್ತ ಇಲ್ಲದೆ ಏನು ಮಾಡೋದು ಅಂದಾಗ ಒಂದು ಗಂಡು ಮಗ. ಆ ಗಂಡು ಮಗ ಏನು ಅಂದರೆ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರಕ್ಕೆ ಮಧ್ಯದಲ್ಲಿ ಅಭಿಜಿನ್ ನಕ್ಷತ್ರ.
ಅಭಿಜಿನ್ ಮುಹೂರ್ತ, ಸುಮುಹೂರ್ತ ಸಾವಧಾನ ಅಂತ ಹೇಳಿ ಆ ಮುಹೂರ್ತದಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ ಯಾವುದಾದ್ರೂ ಒಬ್ಬ ಮನುಷ್ಯನಿಗೆ ಇವತ್ತಿಗೂ ಹನ್ನೆರಡು ಗಂಟೆ ಕರೆಕ್ಟಾಗಿ ಮಠ ಮಠ ಮಧ್ಯದಲ್ಲಿ ಯಾವ ಮುಹೂರ್ತ ಸಿಗದಿದ್ದಾಗ ಅಭಿಜಿನ್ ನಕ್ಷತ್ರದಲ್ಲಿ ಅವನಿಗೆ ಮದುವೆ, ಅಭಿಜಿನ್ ನಕ್ಷತ್ರದಲ್ಲಿ ಅವನಿಗೆ ಮುಂಜಿ, ಅಭಿಜಿನ್ ನಕ್ಷತ್ರಕ್ಕೆ ಅವನಿಗೆ ಮುಹೂರ್ತ, ಅಭಿಜಿನ್ ನಕ್ಷತ್ರದಲ್ಲಿ ಗೃಹ ಪ್ರವೇಶ, ಅಭಿಜಿನ್ ನಕ್ಷತ್ರ ಒಂದು ಫ್ಯಾಕ್ಟ್ರಿ ಓಪನ್ನು. ಯಾವ ನಕ್ಷತ್ರಕ್ಕೂ ಅವನು ಜಾತಿ ಭೇದ ಏನೂ ಇಲ್ಲದೆ ಪಕ್ಷದಲ್ಲಿ ಆ ಗಂಡು ನಕ್ಷತ್ರದ ಮುಖಾಂತರವಾಗಿ ಅವನಿಗೆ ಪರಿಹಾರವನ್ನು ಕೊಡ್ತಾರೆ. ಹೀಗೆ ಇಪ್ಪತ್ತೇಳು ನಕ್ಷತ್ರ, ಇಪ್ಪತ್ತೆಂಟನೇದು ಒಂದೇ ಒಂದು ನಕ್ಷತ್ರ ಸೇರಿದ್ರೆ ಇಪ್ಪತ್ತೆಂಟು ನಕ್ಷತ್ರ ಯಾರ್ದು ಅಂದರೆ ಸಾಕ್ಷಾತ್ ಅಭಿಜಿನ್ ನಕ್ಷತ್ರ. ಅದಕ್ಕೆ ಇಪ್ಪತ್ತೆಂಟು ನಕ್ಷತ್ರಗಳಿಗೂ ಜ್ಞಾಪಕ ಇಟ್ಕೊಳ್ಳಿ, ಒಂದೊಂದು ಕ್ಷೇತ್ರ ಇದೆ. ರಾಶಿಗಳು ಹನ್ನೆರಡು. ಯಾವ ರಾಶಿ? ಮೇಷರಾಶಿ ಇರ್ತಕ್ಕಂಥದ್ದು, ಅದಾದಮೇಲೆ ವೃಷಭ ರಾಶಿ ಇರ್ತಕ್ಕಂಥದ್ದು, ಅದಾದಮೇಲೆ ಮಿಥುನ್ ರಾಶಿ, ಆಮೇಲೆ ಕಟಕ ರಾಶಿ, ಅದಾದಮೇಲೆ ಕಟಕ ಅನ್ನೋದು ಕರ್ಕಾಟಕನೂ ಆಗತ್ತೆ, ಸಿಂಹ ರಾಶಿ ಆಗಿರ್ತಕ್ಕಂಥದ್ದು, ಕನ್ಯಾ ರಾಶಿ ಆಗಿರ್ತಕ್ಕಂಥದ್ದು, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸ್ಸು, ಮಕರ, ಕುಂಭ, ಮೀನ. ಯಾವ್ದು ತಿಳ್ಕೊಳ್ಳಿ, ಧನುಸ್ಸು, ಮಕರ, ಕುಂಭ, ಮೀನ ಬಂದು ಬಿಲ್ಲು ಬಾಣ ಇದ್ದ ಹಾಗೆ. ಧನುರಾಶಿ ಬಿಲ್ಲು ಬಾಣ ಹೀಗೆ ಮೇಲೆ ಇಟ್ಕೊಂಡಾಗೆ ಅರ್ಜುನ ಮೇಲಿರ್ತಕ್ಕಂಥ ಮತ್ಸ್ಯಂತ್ರ ಹೊಡಿಬೇಕಾದ್ರೆ, ಮತ್ಸ್ಯ ಭೇದವನ್ನು ಮಾಡಬೇಕಾದ್ರೆ, ಮತ್ಸ್ಯ ಕಣ್ಣಿಗೆ ಹೊಡಿಬೇಕಾದ್ರೆ, ಆಗ ಸ್ವಯಂವರ ಮಾಡಬೇಕಾದ್ರೆ ಆ ಬಿಲ್ಲು ಬಾಣ ಮೇಲೆ ಹಿಂಗೆ ಎತ್ಕೊಂಡ ಧನುರಾಶಿಯಿಂದ ಮಕರ, ಕುಂಭ, ಮೀನ, ಧನಸ್ಸು, ಮಕರ, ಕುಂಭ, ಮೀನ. ಧನಸ್ಸು ಎತ್ತಿದ್ರೆ ಮಕರ, ಕುಂಭ, ಮೀನ. ಯಾರೋ? ಸಾಕ್ಷಾತ್ ಶನೇಶ್ವರ, ಕೊನೆಗೆ ಗುರು ಆಗಿರ್ತಕ್ಕಂಥ ಮೀನರಾಶಿ. ಅದಕ್ಕೆ ಮಕರ, ಕುಂಭ, ಮೀನ ಕೊನೆಯದಾಗಿರ್ತಕ್ಕಂಥ ಈ ನಾಲ್ಕು ನಕ್ಷತ್ರಗಳಿಗೆ ಯಾವತ್ತು ವಿಶೇಷವಾಗಿರೋ ರಾಶಿಗಳಿಗೆ ಒಂದು ವಿಶೇಷವಾದ ಕ್ಷೇತ್ರನೂ ಇದೆ. ಕೆಲವು ಕ್ಷೇತ್ರಗಳಿಗೆ ಡಬಲ್ ಕ್ಷೇತ್ರಗಳು. ಅದಕ್ಕೆ ಗಂಡ ಆದವನು ಏನು ಮಾಡಬೇಕು? ನಕ್ಷತ್ರಕ್ಕೂ ಬ್ಯಾಟ್ರಿ ಚಾರ್ಜ್ ಮಾಡಬೇಕು, ರಾಶಿಗಳಿಗೂ ಬ್ಯಾಟ್ರಿ ಚಾರ್ಜ್ ಮಾಡಬೇಕು. ನೀವು ಈ ಚಾರ್ಜ್ ಮಾಡ್ಕೊಳ್ಳೋ ಬ್ಯಾಟ್ರಿ ಪ್ರತಿ ವರ್ಷದಲ್ಲಿ ಎರಡು ಸಲ ಚಾರ್ಜ್ ಮಾಡ್ಕೊಳ್ಳೇಬೇಕು, ಮರಿಬೇಡಿ. ನಿಮ್ಮ ಗಂಡ ಹೆಂಡತಿ ಘರ್ಷಣೆ ಆಗ್ಬೋದು, ಅಥವಾ ಮಕ್ಕಳಿಂದ ತಂದೆ ತಾಯಿಗೆ ಘರ್ಷಣೆ ಆಗ್ಬೋದು, ತಂದೆಯಿಂದ ಮಕ್ಕಳಿಗೆ ಘರ್ಷಣೆ ಆಗ್ಬೋದು, ತಾಯಿಯಿಂದ ಮಗಳಿಗೆ ಘರ್ಷಣೆ ಆಗ್ಬೋದು. ಲವ್ ಮ್ಯಾರೇಜ್ ಮಾಡ್ಕೊಂಡ್ಬಿಡ್ತಾಳ, ಸರಿ ಮಾಡೋದು ಹೇಗಪ್ಪ ಅಂದಾಗ ಆ ಕ್ಷೇತ್ರದ ಅಧಿದೇವತೆ ಈ ನಕ್ಷತ್ರ ಆ ಕ್ಷೇತ್ರದಲ್ಲಿ ಹೋಗಿ ಕೂತ್ಕೊಂಡು ಪೂಜೆ ಮಾಡ್ತಾನಂತೆ. ನಾನು ಕಳಿಸೋ ಕ್ಷೇತ್ರ ಕೂಡ ವಿಶೇಷ ಏನಂದರೆ, ಒಂದು ರಾಶಿ ಅಲ್ಲಿಗೆ ಹೋದಾಗ ಆ ರಾಶಿಯವರು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ರೆ, ಅವ್ರ ನಕ್ಷತ್ರ ಗೊತ್ತಿಲ್ಲದೆ ಇದ್ರೂ ಆ ರಾಶಿಗೆ ಹೋಗಿ ಪೂಜೆ ಮಾಡಿಕೊಂಡ್ರೆ ಈ ರಾಶಿ ಅಲ್ಲಿರ್ತಕ್ಕಂಥ ದೇವತೆನ ಪೂಜೆ ಮಾಡ್ತಾ ಇರತ್ತಂತೆ. ಈ ರಾಶಿನೇ ಹೋಗ್ಬಿಟ್ಟು, ಮೇಷ ರಾಶಿ ಅಂತ ಇಟ್ಕೊಳ್ಳಿ, ಆ ಮೇಷರಾಶಿಗೆ ಹೋಗಿರ್ತಾನೆ, ಅಲ್ಲಿ ಹೋಗಿ ಪೂಜೆ ಮಾಡ್ತಾ ಇರ್ತಾನೆ ಮೇಷರಾಶಿ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರು ಆ ಕ್ಷೇತ್ರಕ್ಕೆ ಹೋದಾಗ ಎರಡೂ ಕ್ಷೇತ್ರಗಳನ್ನ ಬ್ಯಾಟ್ರಿ ಚಾರ್ಜ್ ಮಾಡಬೇಕು, ಎ ಅಂಡ್ ಬಿ. ಸೊ ಪ್ರತಿ ವರ್ಷದಲ್ಲಿ ಎರಡು ಸಲ ನೀವು ಚಾರ್ಜ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ರತಿ ವರ್ಷದಲ್ಲಿ ಎರಡು ಸಲ ಚಾರ್ಜ್ ಮಾಡಲೇಬೇಕು. ಚಂದ್ರ ನಾವೆಲ್ಲರೂ ಆರು ತಿಂಗಳು ಪೂರ್ತಿಯಾಗಿರ್ತಕ್ಕಂಥ ಉತ್ತರಾಯಣ ಪುಣ್ಯಕಾಲ, ಆರು ತಿಂಗಳು ದಕ್ಷಿಣಾಯನ ಪುಣ್ಯಕಾಲ. ಯಾವತ್ತು ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಎರಡು ಎರಡು ಭಿನ್ನವಾಗಿರ್ತಕ್ಕಂಥದ್ದು ಬ್ರಹ್ಮ ಮಾಯೆ.
ನಕ್ಷತ್ರವೆಲ್ಲ ಬ್ರಹ್ಮ ಸ್ಥಿರವಾಗಿರ್ತಕ್ಕಂಥದ್ದು, ಮಾಯೆಯಾಗಿರ್ತಕ್ಕಂಥದ್ದು, ರಾಶಿಯಾಗಿರ್ತಕ್ಕಂಥದ್ದು, ಎರಡನ್ನೂ ಚಾರ್ಜ್ ಮಾಡ್ಕೊತಾ ಇದ್ದಾರೆ. ನಿಮ್ಮ ತೊಂದರೆಗಳು ಮುಂದಕ್ಕೆ ಬರ್ತಕ್ಕಂಥದ್ದು ಬರದೇ ಇದ್ದಾಗ ಅವಾಯ್ಡ್ ಮಾಡ್ಕೋಬೋದು. ಕಷ್ಟಗಳು ಸಂಕಷ್ಟಗಳು ಎಡವು ಬೀಳತಕ್ಕಂಥ ಒಂದು ಹಳ್ಳ ಹಂಪು ಏನೇ ಅಡಚಣೆಗಳು ಬಂದರೆ ಆ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡ್ಬಂದಿರ್ತಿರಲ್ಲ, ಫ್ಲಿಕ್ಕರಿಂಗ್ ಆಗಲ್ಲ. ಫ್ಲಿಕ್ಕರಿಂಗ್ ಆಗೋದೇ ಇದ್ದಾಗ್ತದೆ, ಮಿಣ್ಮಿಣ ಮಿಣ್ಮಿಣ ಅಂತಿರುತ್ತೆ. ಟ್ಯೂಬ್ಲೈಟ್ ಏನಾಗುತ್ತೆ, ಮಧ್ಯ ಮಧ್ಯೆ ಫ್ಲಿಕ್ಕರಿಂಗ್ ಆಗುತ್ತೆ, ಕರೆಂಟ್ ಹೋಗ್ಬಿಡುತ್ತೆ. ಯಾರು ಚಾರ್ಜ್ ಮಾಡೋರು? ಸೊ ಅದಕ್ಕೆ ಇದಕ್ಕೆಲ್ಲ ಚಾರ್ಜ್ ಮಾಡೋಕ್ಕೆ ಒಂದು ಮಹಾಕ್ಷೇತ್ರವಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರಗಳನ್ನು ವಿವರಣೆ ನಿಮಗೆ ನಾನು ತಿಳಿಸ್ಬೇಕು. ಆ ಕ್ಷೇತ್ರದಲ್ಲಿ ಪರಮೇಶ್ವರ ಇದ್ದಾನೆ, ಕೆಲವು ಕ್ಷೇತ್ರದಲ್ಲಿ ಅಮ್ಮನವರು ಇರ್ತಾಳೆ, ಕೆಲವು ಕ್ಷೇತ್ರದಲ್ಲಿ ಕಾಳಭೈರವನೇ ಇರ್ತಾನೆ, ಕೆಲವು ಕ್ಷೇತ್ರದಲ್ಲಿ ಸಾಕ್ಷಾತ್ ಸುಬ್ಬಣ್ಣ ಇರ್ತಾನೆ, ಕೆಲವು ಕ್ಷೇತ್ರದಲ್ಲಿ ಗಣಪತಿನ ಅಧಿದೇವತೆ, ಕೆಲವು ಕ್ಷೇತ್ರದ ನಕ್ಷತ್ರ ಅಧಿದೇವತೆ ಆಗಿರ್ತಕ್ಕಂಥವನು ಸಾಕ್ಷಾತ್ ಇನ್ಯಾರೂ ಅಲ್ಲ, ಮಹಾವಿಷ್ಣು, ಶ್ರೀಮನ್ನಾರಾಯಣ ವಿಷ್ಣು, ವಾಸುದೇವ ಅಭಿರಕ್ಷಿತು, ವನಮಾಲಿ, ಗದಿ, ಶಾಂಗಿ, ಶಂಗಿ, ಚಕ್ರ, ಚಂದಕಿ ಅಂತ ಹೇಳಿ ಆ ವಿಶೇಷವಾಗಿರತಕ್ಕಂಥ ವಿಷ್ಣು ಮಾಯೆಗೆ ಸಂಸ್ಥಿತ. ಈ ಮಾಯೆನ ತಪ್ಪಿಸ್ಕೊಳ್ಳೋಕ್ಕೆ ಇಬ್ಬರು ಅಣ್ಣ ತಂಗಿರಾಡ್ತಕ್ಕಂಥ ನಾಟಕ, ಕಪಟ ನಾಟಕ ಸೂತ್ರಧಾರ ಯಾರೋ? ಯತ್ರ ಯೋಗೀಶ್ವರ ಕೃಷ್ಣ ಯತ್ರೋತ್ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋರ್ಭೂತಿ ಧ್ರುವ ನೀತಿರ್ಮತಿರ್ಮಮ. ಕೃಷ್ಣ ಪರಮಾತ್ಮ ಬಹಳ ಚೆನ್ನಾಗಿ ನಾಟಕ ಆಡ್ತಾರೆ. ಆ ಕೃಷ್ಣ ಪರಮಾತ್ಮ ನಾಟಕ ಆಡೋದು ಭೂಲೋಕದಲ್ಲಿ. ಆದರೆ ಇವನಿಗಿಂತ ಮಹಾಮಾಯೆ ಯಾರೋ? ಮಹಾಕಾಳಿಯಾಗಿರ್ತಕ್ಕಂಥವ್ರು. ಅಂತ ಒಂದು ಮಹಾಕಾಳಿಯಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ, ನಮ್ಮೆಲ್ಲರ ತಾಯಿ, ಕಪ್ಪಿಂದ ಬೆಳಕಿಗೆ ನಮ್ಮನ್ನೆಲ್ಲ ಕತ್ಲಿಂದ ಬೆಳಕಿಗೆ ಕರ್ಕೊಂಡು ಹೋಗ್ತಕ್ಕಂಥವಳು ಅವಳು. ಅದಕ್ಕೆ ಅವಳನ್ನ ಕೃಷ್ಣೇ ಅಂತ ಕರೀತಾರೆ. ಕೃಷ್ಣ ಅಂದರೆ ಈ ಕುಟಿಲ ಕೃಷ್ಣ, ಕೃಷ್ಣ ಕುಟಿಲ, ಕೃಷ್ಣೇ ಅಂದರೆ ಜಗನ್ಮಾತೆ ಮಾಯೆ. ಅದಕ್ಕೆ ಇವರಿಬ್ಬರಿಗೆ ನೀವು ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ, ತಕ್ಕಡಿ ಎರಡಿರುತ್ತೆ, ತಂದೆ ತಾಯಿ ಇಬ್ಬರು ಇರ್ತಾರೆ, ನಕ್ಷತ್ರ ರಾಶಿ ಎರಡಾಗಿರುತ್ತೆ, ಬ್ರಹ್ಮ ಮಾಯೆ ವರ್ಚಸ್ಸಿರುತ್ತೆ, ಬಲವಾಗಿರ್ತಕ್ಕಂಥದ್ದು ಸೂರ್ಯನಾಡಿ, ಎಡಭಾಗದಲ್ಲಿರ್ತಕ್ಕಂಥ ಚಂದ್ರನಾಡಿ, ಎಲ್ಲವೂ ಬ್ರಹ್ಮ ಮಾಯೆ. ಈ ಕಡೆ ವಿಷ್ಣು, ಆ ಕಡೆ ಈಶ್ವರ, ಇವರಿಬ್ಬರನ್ನ ಮಾಯೆ ಬ್ರಹ್ಮಸ್ಥಿರ. ಆ ಬ್ರಹ್ಮಭದ್ರ ಹಣೆ ಬರನ್ನ ಆವಾಗ ಆವಾಗ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳೋಕೆ ಈ ಕ್ಷೇತ್ರಗಳನ್ನ ಆದಿಶಂಕರಾಚಾರ್ಯರು ರಹಸ್ಯಪೂರ್ವಕವಾಗಿ ಹೇಳಿದ್ದಾರೆ. ಇದನ್ನೆಲ್ಲ ತಮಿಳುನಾಡವರು ಬಹಳ ಜನ ಆಚರಿಸ್ತಾರೆ, ಕೇರಳ ಭಾಗದಲ್ಲಿರ್ತಕ್ಕಂಥವ್ರು ಆಚರಿಸ್ತಾರೆ, ಬಹಳ ವಿಶೇಷವಾಗಿರ್ತಕ್ಕಂಥ ಹೊರಭಾಗದ ಸಂಬಂಧದಲ್ಲಿರ್ತಕ್ಕಂಥವ್ರು ಆಚರಿಸ್ತಾರೆ. ನೀವೆಲ್ಲ ಜ್ಞಾಪಕ ಇಟ್ಕೋಬೇಕಾದ್ದು ಕರ್ಮಣ್ಯೇವಾಧಿಕಾರಸ್ಯ ಮಾ ಫಲೇಶು ಕದಾಚನ. ಆ ಕರ್ಮಗಳನ್ನು ನಾವುಗಳು ಕಳ್ಕೋಬೇಕಾದ್ರೆ ಈ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳೋಕೆ ಯಾರಾದರೂ ಹೇಳ್ತಾರೆ ಅಂದರೆ ಇಡೀ ಜಗತ್ತಲ್ಲಿ ಯಾರು ನಿಮ್ಗೆ ಹೇಳ್ಕೊಡಲ್ಲ. ಇದನ್ನು ಏಕೈಕವಾಗಿ ಹೇಳ್ಕೊಡೋದು ಬ್ರಹ್ಮಾಂಡ ಗುರುಗಳು ಮಾತ್ರ. ಅದಕ್ಕೆ ನೀವು ಇವತ್ತಿನ ದಿವಸ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ರೆಡಿ ಆಗಬೇಕು ಅಂದರೆ ಪೆನ್ನು ಪೇಪರ್ ರೆಡಿ ಮಾಡ್ಕೊಳ್ಳಿ. ನಕ್ಷತ್ರಗಳಿಗೆ ಕ್ಷೇತ್ರ ಇದೆ, ರಾಶಿಗಳಿಗೆ ಕ್ಷೇತ್ರ ಇದೆ. ಇಷ್ಟು ವಿವರಣೆ ಕೊಡೋದಲ್ಲದೆ ಇವತ್ತಿನ ದಿವಸ ಆ ಕ್ಷೇತ್ರಗಳಿಗೆ ನಾವು ಹೋಗಬೇಕು. ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ವಿಶೇಷ. ಅದರ ತಮಾಷೆ ಏನು ಅಂದರೆ, ಸಾಧಾರಣವಾಗಿ ರವಿ ಅಂತಕ್ಕಂಥದ್ದೆಲ್ಲ ನಿಮ್ಗೆ ಹೇಳ್ಕೊಡ್ತೀನಿ. ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ವೆಶ್ಚ ರಾಹು ಕೇತುವೇ ನಮಃ. ಒಂಬತ್ತು ವಿಶೇಷವಾಗಿರ್ತಕ್ಕಂಥ ಗ್ರಹಗಳು. ಏಳು ಗ್ರಹಗಳು ಜ್ಞಾಪಕ ಇಟ್ಕೊಳ್ಳಿ. ಎಂಟು ಇಲ್ಲವೇ ಇಲ್ಲ, ಒಂಬತ್ತು ಇಲ್ಲವೇ ಇಲ್ಲ. ಎಂಟು ಒಂಬತ್ತು ರಾಹು ಕೇತುಗಳು ಅಂದರೆ ಎರಡು ಗ್ರಹಗಳ ಸೇರೋ ಬಿಂದುಗಳೇ ರಾಹು ಕೇತುಗಳು. ಅವ್ರಿಗೂ ಒಂದು ಕ್ಷೇತ್ರಗಳಿದೆ. ಅವರಿಬ್ಬರು ಈ ಏಳು ರಾಶಿಗಳ ಏಳು ವಿಶೇಷವಾಗಿರೋ ಸಪ್ತಮಾತೃಕೆಯರ ಗ್ರಹಗಳೇನಿರುತ್ತೆ ಏಳು ಜನ, ಆ ಏಳು ಗ್ರಹಣಗಳನ್ನು ಮಧ್ಯ ಮಧ್ಯದಲ್ಲಿ ಹೋಗಿ ಅವರು ಕೈಯಾಡಿಸ್ತಾರೆ. ಅಂದರೆ ಅವರ ಚಾತುಚಕ್ರತೆಯನ್ನು ತೋರಿಸ್ತಾರೆ. ರಾಹು ಚಂಡಾಲ ರಾಹು ಮಾಯೆ, ಅದಕ್ಕೆ ಜ್ಞಾನಕಾರಕ ರಾಹು, ಜ್ಞಾನವನ್ನು ತೋರಿಸಿ ಒಳಗೆ ಏನು ಮಾಡ್ಬೋದು, ಏನೇನು ಕುಟಿಲತನ ಮಾಡ್ಬೋದು ಅದೆಲ್ಲ ಮಾಡ್ತಾನೆ. ಕೇತು ಮೋಕ್ಷಕಾರಕ, ಮುಕ್ತಿಯನ್ನು ಕೊಡ್ತಾನೆ, ಮೋಕ್ಷವನ್ನು ಕೊಡ್ತಾನೆ, ಇದನ್ನು ಮುಗಿಸ್ಬಿಡೋಣ ಅಂತಾನೆ. ಜ್ಞಾನ ಮೋಕ್ಷಪ್ರದಾಯಕಂ ಅಂತ ಹೇಳಿ ಆಶೀರ್ವಾದವನ್ನೇ ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ವಿಶೇಷವಾಗಿರ್ತಕ್ಕಂಥ ಆ ಕ್ಷೇತ್ರಗಳಲ್ಲಿ ಜ್ಞಾಪಕ ಇಟ್ಕೊಳ್ಳಿ. ಯಾರ್ಯಾರಿಗೆ ರವಿ, ಯಾರ್ಯಾರಿಗೆ ಚಂದ್ರ, ಯಾರ್ಯಾರಿಗೆ ವಿಶೇಷವಾಗಿರ್ತಕ್ಕಂಥದ್ದು ಜ್ಞಾಪಕ ಇಟ್ಕೋಬೇಕು. ಎಲ್ರಿಗೂ ಜ್ಞಾಪಕ ಇಟ್ಕೋಬೇಕಂತ ನೀವು ರವಿ ಅಂದ ತಕ್ಷಣ ಸಿಂಹರಾಶಿ ಜ್ಞಾಪಕ ಇಟ್ಕೊಳ್ಳಿ. ರವಿ ಸಿಂಹರಾಶಿ ಒಂದೇ ನಿಮಗಿರೋ ರಾಶಿ. ಚಂದ್ರ ಕಟಕ ರಾಶಿ, ಚಂದ್ರನಿಗೆ ಕಟಕ ರಾಶಿ, ನಿಮಗಿರೋದು ಒಂದೇನೆ. ಆದರೆ ಬುಧನಿಗೆ ಎರಡು ಮನೆ ಇದೆ. ಒಂದು ವಿಶೇಷವಾಗಿ ಮಿಥುನ್ ರಾಶಿ, ಇನ್ನೊಂದು ಕನ್ಯಾ ರಾಶಿ. ಬುಧನಿಗೆ ಮಿಥುನ್ ರಾಶಿ ಮತ್ತು ಕನ್ಯಾ ರಾಶಿ. ಶುಕ್ರನಿಗೆ ಯಾವ್ದಾದ್ರು ರಾಶಿಗಳಿದೆಯಾ? ಶುಕ್ರನಿಗೆ ಎರಡು ರಾಶಿಗಳು, ಅಂದರೆ ಎರಡೂ ಮನೆಗಳನ್ನ ಶುಕ್ರನ ಬ್ಯಾಟ್ರಿ ಚಾರ್ಜ್ ಮಾಡ್ಕೋಬೇಕು. ಯಾರ್ಯಾರು ಶುಕ್ರ ಗ್ರಹನಿಗೆ ಸಂಬಂಧಪಟ್ಟಿರ್ತಾರೆ, ಹೆಣ್ಣು ಗ್ರಹಕ್ಕೆ ಸಂಬಂಧಪಟ್ಟಿರ್ತಾರೆ, ಶುಕ್ರನಿಂದ ಬರ್ತಕ್ಕಂಥದ್ದು ವೃಷಭ ರಾಶಿ, ಅದಾದ ಮೇಲೆ ತುಲಾ ರಾಶಿ. ನೀವುಗಳು ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎರಡೂ ರಾಶಿಗಳು ಜ್ಞಾಪಕ ಇಟ್ಕೋಬೇಕು. ಒಂದು ವೃಷಭ ರಾಶಿ ಎತ್ತು ಅಂತ ಹೇಳಿ, ಅದಾದ ಮೇಲೆ ಎತ್ತು ಯಾವತ್ತೂ ದುಡಿತಾನೇ ಇರುತ್ತೆ. ವೃಶ್ಚಿಕ ರಾಶಿಯಾಗಿರ್ತಕ್ಕಂಥ ಪರಿವರ್ತನೆ ಏನಾದರೂ ಮಾಡ್ಕೋಬೇಕು ಅಂದರೆ ಕುಜನಿಗೆ ಸಂಬಂಧಪಟ್ಟಿರೋದು. ಆದರೆ ತುಲಾ ರಾಶಿ ಶುಕ್ರನಿಗೆ, ಅದಕ್ಕೆ ಮೇಲ್ಗಡೆ ಇರ್ತಕ್ಕಂಥದ್ದು ನೀಚ, ಕೆಳಗಡೆ ಇರ್ತಕ್ಕಂಥದ್ದು ಉಚ್ಚ. ಅದಕ್ಕೆ ಉಚ್ಚ ಗ್ರಹನಾಗಿರ್ತಕ್ಕಂಥ ರಾಶಿ ಯಾವ್ದಾದ್ರು ಸಹಾಯ ಮಾಡುತ್ತೆ ತುಲಾ ರಾಶಿ. ಶನಿನೇ ಅಲ್ಲಿ ಉಚ್ಚನಾಗಿರ್ತಾನೆ, ಸಹಾಯ ಮಾಡ್ತಾನೆ ಶುಕ್ರನ ಮನೆಯಲ್ಲಿ. ಅದೇ ವೃಷಭ ರಾಶಿ ಎತ್ತು ದುಡಿತಾನೇ ಇರಬೇಕು. ಹಾಗೆ ವೃಶ್ಚಿಕ ರಾಶಿ ಮತ್ತು ಮೇಷರಾಶಿ ಎರಡು ಕುಜನಿಗೆ ಸಂಬಂಧಪಟ್ಟಿರೋದು. ಕುಜ ಅಂದರೆ ಅಂಗಾರಕ, ಅಂದರೆ ಮಂಗಳಗ್ರಹ. ಮಂಗಳ, ಕುಜ, ಅಂಗಾರಕ ಮೂರು ಒಂದೇ. ಕುಜ, ಮಂಗಳ, ಅಂಗಾರಕ ಮೂರು ಒಂದೇ. ಆ ಮೂರು ವಿಶೇಷವಾಗಿರ್ತಕ್ಕಂಥದ್ದು ಏನಾದರೂ ಇದ್ದರೆ ಅವರಿಗೆ ಮನೆಗಳು ಯಾವ್ದಾದ್ರು ಇದ್ದರೆ ಮೇಷರಾಶಿ ಮತ್ತು ವಿಶೇಷವಾಗಿ ವೃಶ್ಚಿಕ ರಾಶಿ. ಮೇಷ ಮತ್ತು ವೃಶ್ಚಿಕ ಎರಡೆರಡು ಮನೆ. ಸೂರ್ಯನಿಗೆ ಚಂದ್ರನಿಗೆ ಒಂದೊಂದೇ ಮನೆಗೆ ಜ್ಞಾಪಕ ಇಟ್ಕೊಳ್ಳಿ. ಇನ್ನು ಉಳಿದಿರ್ತಕ್ಕಂಥದ್ದು ಶನಿಗೆ ಮನೆ, ಒಂದು ಮಕರ ರಾಶಿ ಮತ್ತು ಕುಂಭರಾಶಿ. ಶನಿಗೆ ಮಕರ ರಾಶಿ ಕುಂಭರಾಶಿ ಎರಡೂ ಇದೆ, ಎರಡು ಮನೆಗಳು ಒಂದೇನೆ. ಗುರುಗೆ ಪರಿಪೂರ್ಣವಾಗಿ ದೇವಗುರು ಅಸುರಗುರು, ದೇವಗುರು ಅಸುರಗುರು. ಸೊ ದೇವ ದೈತ್ಯ ಎರಡೂ ಇರಬೇಕು. ಸೊ ದೇವಗುರು ಯಾರೋ ಬೃಹಸ್ಪತಿ, ದೈತ್ಯಗುರು ಯಾರೋ ಸಾಕ್ಷಾತ್ ಶುಕ್ರಾಚಾರ್ಯರು. ಇವರಿಬ್ಬರಿಗೂ ಒಂದೊಂದು ಮನೆ ಅಂದರೆ ಮೀನರಾಶಿ ಶುಕ್ರಾಚಾರ್ಯರಿಗೆ ಅಂದರೆ ದೈತ್ಯಗುರು, ದೇವಗುರು ಆಗಿರ್ತಕ್ಕಂಥ ಬೃಹಸ್ಪತಿಗೆ ಧನುರಾಶಿ. ಧನುರಾಶಿ ಎರಡೂ ಗುರು ಮನೆ, ಧನುರಾಶಿ ಮತ್ತು ಮೀನರಾಶಿ ಎರಡೂ ಗುರು ಮನೆ. ಎಷ್ಟು ಜನಕ್ಕಾಯಿತು, ಕರೆಕ್ಟಾಗಾಯಿತು. ರಾಹುಕೇತುಗಳು ಮನೆ ಇಲ್ಲ. ಆದರೆ ಈ ಎಲ್ಲ ರಾಶಿಗಳಲ್ಲೂ ಓಡಾಡ್ತಕ್ಕಂಥವರೇ ಪರಿಪೂರ್ಣವಾಗಿರ್ತಕ್ಕಂಥ ವ್ಯವಸ್ಥೆ ಈ ಶುಕ್ರನಿಗೆ ಅನುಗ್ರಹ. ಜ್ಞಾಪಕ ಇಟ್ಕೊಳ್ಳಿ, ಪರಿವರ್ತನೆ. ಸೊ ಈ ಪರಿವರ್ತನೆ ನಾವು ಮಾಡಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯ ಜೀವನ ಅಂಶದಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ರಾಶಿ ಅಂಶವನ್ನು ನೋಡ್ಕೋಬೇಕು. ಅದಕ್ಕೆ ನೀವೆಲ್ಲರಿಗೂ ಇವತ್ತಿನಿಂದ ಒಂದು ಎಪಿಸೋಡ್ ಆಗುತ್ತೋ, ಎರಡು ಎಪಿಸೋಡ್ ಆಗುತ್ತೋ, ಮೂರು ಎಪಿಸೋಡ್ ಆಗುತ್ತೋ, ನಿಮಗೆಲ್ಲರಿಗೂ ರಾಶಿ ಕ್ಷೇತ್ರಗಳು ಹೇಳೋಕ್ಕೆ ಮೊದಲು ನವಗ್ರಹ ಕ್ಷೇತ್ರ ಹೇಳ್ಬಿಡ್ತೀನಿ. ಆ ನವಗ್ರಹ ಕ್ಷೇತ್ರಗಳಲ್ಲಿ ನೀವು ಈ ನವಗ್ರಹ ಬ್ಯಾಟ್ರಿ ಚಾರ್ಜ್ ಮಾಡ್ಕೋಬೇಕು, ನಂಬರ್ ಒನ್. ನಕ್ಷತ್ರ ಕ್ಷೇತ್ರಗಳ ಬ್ಯಾಟ್ರಿ ಚಾರ್ಜ್ ಮಾಡಬೇಕು, ನಂಬರ್ ಟೂ. ಅದಾದ ಮೇಲೆ ರಾಶಿ ಕ್ಷೇತ್ರಗಳನ್ನ, ನಕ್ಷತ್ರ ಆಯಿತೋ ರಾಶಿ ಕ್ಷೇತ್ರಗಳನ್ನ ಬ್ಯಾಟ್ರಿ ಚಾರ್ಜ್ ಮಾಡಬೇಕು. ಸೊ ಈ ಮೂರು ಕಾಯ ವಾಚ ಮನಸ್ಸ, ಬ್ರಹ್ಮ ವಿಷ್ಣು ಮಹೇಶ್ವರ, ಲಕ್ಷ್ಮೀ ಸರಸ್ವತಿ ಪಾರ್ವತಿ, ಈ ಮೂರನ್ನು ಪ್ರತಿ ವರ್ಷದಲ್ಲಿ ಎರಡೆರಡು ಸಲ ಚಾರ್ಜ್ ಮಾಡ್ಕೊಳ್ಳಿ. ಪ್ಲಗ್ಗು ಪಿನ್ ಹಾಕೊಂಡ್ರೆ ಒಂದು ಸಲ ಆರು ತಿಂಗಳಿಗೆ ಒಂದ್ಸಲ ಚಾರ್ಜ್ ಮಾಡ್ಕೊಂಬಿಟ್ರೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಇನ್ನು ದಕ್ಷಿಣಾಯನದವರೆಗೂ ಯೋಚನೆ ಇಲ್ಲ. ದಕ್ಷಿಣಾಯನದ ಒಂದ್ಸಲಿ ಚಾರ್ಜ್ ಮಾಡ್ಕೊಂಬಿಟ್ರೆ ಉತ್ತರಾಯಣದವರೆಗೂ ಇಲ್ಲ. ಕುಟುಂಬ ಪರಿವಾರ ಸಮೇತ ಹೋಗಿ ಆದಷ್ಟು. ಇಲ್ಲದೆ ಏನು ಮಾಡ್ಬೇಕು ಗೊತ್ತಾ? ಹೆಂಡ್ತಿನ ಒಂದ್ಸಲಿ ಹೋಗ್ಬೇಕು, ಅತ್ತೆ ಒಂದ್ಸಲಿ ಹೋಗ್ಬೇಕು, ಮಕ್ಕಳು ಒಂದ್ಸಲಿ ಹೋಗ್ಬೇಕು, ಮೊಮ್ಮಕ್ಕಳು ಒಂದ್ಸಲಿ ಹೋಗ್ಬೇಕು, ಅಜ್ಜಿ ತಾತ ಒಂದ್ಸಲಿ ಹೋಗ್ಬೇಕು, ಗಂಡ ಹೆಂಡತಿ ಬೇರೆ ಹೋಗ್ಬೇಕು. ಒಂದೇ ಸಲ ಹೋದಾಗ ಆ ಕುಟುಂಬ ಪರಿವಾರ ಸಮೇತ ಹೋಗಿ ಬರೋಕ್ಕೆ ಅವಕಾಶ ಆಗತ್ತಾ? ಅಂದರೆ ನಿಮಗೆ ಟೈಮ್ ಬೇಕು. ಯಾಕೆಂದರೆ ಹೆಂಡತಿದು ಒಂದು ರಾಶಿ ಬೇರೆ ಕ್ಷೇತ್ರ, ಗಂಡಂದು ಬೇರೆ ಕ್ಷೇತ್ರ, ಬೇರೆ ಕ್ಷೇತ್ರ, ಬೇರೆ ರಾಶಿ ಬೇರೆ ಕ್ಷೇತ್ರ, ಹೀಗಾಗೋಗುತ್ತೆ. ಆದ್ದರಿಂದ ಅವರವರ ಬ್ಯಾಟ್ರಿ ಇಂಡಿವಿಜುವಲ್ ಆಗಿ ಮನುಷ್ಯ ಬರೋದೊಬ್ಬನೇ, ಹೋಗೋದೊಬ್ಬನೇ. ಅದಕ್ಕೆ ನಿಮಗೆಲ್ಲರಿಗೂ ಈ ಬ್ಯಾಟ್ರಿ ಚಾರ್ಜ್ ಮಾಡೋ ಮಹಾಕ್ಷೇತ್ರಗಳಲ್ಲಿ ಒಂಬತ್ತು ವಿಶೇಷವಾಗಿರೋ ನವಗ್ರಹ ಕ್ಷೇತ್ರಗಳಲ್ಲಿ ಬಹಳ ಮುಖ್ಯವಾಗಿರೋ ನವಗ್ರಹ ಕ್ಷೇತ್ರ. ನೀವೆಲ್ಲ ಅಂದ್ಕೊಂಡಾಗೆ ಕುಂಭಕೋಣದಲ್ಲಿರ್ತಕ್ಕಂಥದ್ದು ಒಂದು ನವಗ್ರಹ ಕ್ಷೇತ್ರ ಇದೆ ಅಂತ ಹೇಳ್ತಾರೆ. ಖಂಡಿತ ಅಲ್ಲ. ಯಾವ ಕಾಲಕ್ಕೂ ಈ ಒಂಬತ್ತು ವಿಶೇಷವಾಗಿರೋ ನವಗ್ರಹ ಕ್ಷೇತ್ರದಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು ಯಾವುದೂ ಇಲ್ಲ. ಈ ಒಂಬತ್ತು ಕ್ಷೇತ್ರದ ಪರಿವರ್ತನೆ ಏನಾದರೂ ಇದ್ದರೆ ಜ್ಞಾಪಕ ಇಟ್ಕೊಳ್ಳಿ, ಒಂಬತ್ತು ನವಗ್ರಹಗಳನ್ನ ಕ್ಷೇತ್ರಗಳನ್ನ ಪರಿವರ್ತನೆ ಮಾಡ್ಕೋಬೇಕು. ಅದಕ್ಕೆ ಒಂಬತ್ತು ನವಗ್ರಹಗಳು, ಒಂಬತ್ತು ಕ್ಷೇತ್ರನೋ ಕುಂಭಕೋಣಂಗೆ ಹೋಗೋ ನವಗ್ರಹ ಕ್ಷೇತ್ರ ಅಲ್ಲ. ಜೀವನಾಂಶದಲ್ಲಿ ಜೀವನ ಪರ್ಯಂತ ಈ ಗ್ರಹ ಆ ಕ್ಷೇತ್ರಕ್ಕೆ ಹೋಗಿ ಕೂತಿರೋದು, ಒಂದೇ ಕ್ಷೇತ್ರ. ಫಾರ್ ಎಕ್ಸಾಂಪಲ್ಲು ಚಂದ್ರಕ್ಷೇತ್ರ ಅಂತೀರ ಎಲ್ಲರೂ. ಚಂದ್ರಕ್ಷೇತ್ರ ಅಂದರೆ ಏನು ಮಾಡ್ಬಿಡ್ತೀರಾ? ಅಲ್ಲೋ ಕುಂಭಕೋಣಮಲ್ಲಿ ಒಂದು ಕ್ಷೇತ್ರ, ಖಂಡಿತ ಅಲ್ಲ. ತಿರುಪತಿನೇ ಚಂದ್ರಕ್ಷೇತ್ರ. ಸಂಕಟ ಬಂದಾಗ ವೆಂಕಟರಮಣ ಇಡೀ ಜಗತ್ತಲ್ಲಿ ಚಂದ್ರ ಎಲ್ಲಾದರೂ ಇರ್ತಾನೆ ಅಂದರೆ ತಿರುಪತಿ ಬೆಟ್ಟದ ಮೇಲೆ ಇರ್ತಾನೆ. ಅದಕ್ಕೆ ವೆಂಕಟರಮಣ ಅಲ್ಲಿ ಕೂತಿರ್ತಾನೆ. ಚಂದ್ರ ಸದಾ ಕಾಲದಲ್ಲಿ ಮಹಾವಿಷ್ಣು ಮಹಾಕಾಳಿನ ಪೂಜೆ ಮಾಡ್ತಾನೆ ಇರ್ತಾನೆ. ಮನಸ್ಸಿಗೆ ಶಾಂತಿ ಬೇಕಾದರೆ ಒಬ್ಬ ಮನುಷ್ಯ ತಿರುಪತಿಗೆ ಓಡೋಗ್ತಾರೆ. ಎಷ್ಟು ಸರಿ ತಿರುಪತಿಗೆ ಹೋಗ್ತಾರೋ, ಸೋಮವಾರ ರಾತ್ರಿ ಹಾಲ್ಟು ಮಂಗಳವಾರ ದರ್ಶನ ಮಾಡಿ ಯಾವತ್ತು ತಿರುಪತಿ ಬೆಟ್ಟದ ಮೇಲೆ ಯಾರು ವಿಶೇಷವಾಗಿ ಮಲಗಿ ನಿದ್ರೆ ಮಾಡ್ತಾರೋ ಮಂಗಳವಾರ ಶಿವನ ಅನುಗ್ರಹವನ್ನು ಪಡೆದು ಮಂಗಳವಾರ ಸಾಕ್ಷಾತ್ ವೆಂಕಟೇಶ್ವರನ ದರ್ಶನ ಮಾಡೋದಕ್ಕೆ ವೆಂಕಟೇಶ್ವರ. ಹಂಗೆ ಶ್ರೀಹರಿ ಶ್ರೀಕಾಂತ ಹರಿ ಶ್ರೀನಿವಾಸ ಗೃಹೇಶ್ವರಿ ಶ್ರೀ ವೆಂಕಟಾದ್ರಿ ನಿವಾಸನಿ ಶ್ರೀ ಪದ್ಮಾವತಿ ಸುಮಂಗಲಿ. ಆ ಪದ್ಮಾವತಿ ಸಮೇತವಾಗಿರ್ತಕ್ಕಂಥ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋ ಅಭಿರಕ್ಷಿತೋ ವನಮಾಲಿ ಗದೀಶಾಕಿ ಶಂಕಿ ಚಕ್ರಿ ಚನಂದಕಿ. ವನಮಾಲಿ ಅಂದ್ರೇನು? ಆ ವನದ ಮಧ್ಯದಲ್ಲಿ ಮಂಗಳವಾಗಿರ್ತಕ್ಕಂಥ ಅನುಗ್ರಹವನ್ನು, ಚಂದ್ರ ಮಂಗಳ ಯೋಗವನ್ನು ಕೊಡ್ತಕ್ಕಂಥವನು ಸಾಕ್ಷಾತ್ ನಮ್ಮೆಲ್ಲರ ತಾಯಿ ಅನುಗ್ರಹವನ್ನು ಕೊಡ್ತಕ್ಕಂಥ ಕಾಳಿ ಜೊತೆಗೆ ತಂಗಿ ಜೊತೆಗೆ ಮಹಾವಿಷ್ಣು ಶ್ರೀಮನ್ನಾರಾಯಣ ಇರೋ ತಿರುಪತಿ ವೆಂಕಟರಮಣ ಅದಕ್ಕೆ ಚಂದ್ರಕ್ಷೇತ್ರ.
ಸೊ ಇವತ್ತು ನಾವೆಲ್ಲರೂ ಚಂದ್ರನಿಂದ ಪರಿವರ್ತನೆ ಆಗ್ತಕ್ಕಂಥ ಕ್ಷೇತ್ರಗಳು ಸರಿಯಾಗಿ ಬರ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಜ್ಞಾಪಕ ಇಟ್ಕೋಬೇಕಾದ ಚಂದ್ರಕ್ಷೇತ್ರ ಮೊದಲನೇದಾಗಿ. ಯಾರ್ಯಾರು ಕಟಕ ರಾಶಿಯಲ್ಲಿ ಹುಟ್ಟಿದ್ದೀರಾ, ಯಾರ್ಯಾರು ನಮ್ಮ ತಾಯಿಂದ್ರಿಗೆ ಹುಟ್ಟಿದ್ದೀವಿ, ಎಲ್ಲ ರಾಶಿಯವರು ಅಂದರೆ ಎಲ್ಲೆಲ್ಲಿ ಚಂದ್ರ ಇರ್ತಾರೆ. ಕೆಲವರಿಗೆ ಮೀನ ರಾಶಿ ಚಂದ್ರ ಇರ್ತಾನೆ, ಕೆಲವರು ಧನುರಾಶಿ ಚಂದ್ರ ಇರ್ತಾನೆ, ಕೆಲವರು ವಿಶೇಷವಾದ ವೃಷಭ ರಾಶಿ ಚಂದ್ರ ಇರ್ತಾನೆ. ಎಲ್ಲಿ ಚಂದ್ರ ಇರ್ತಾನೆ ಗೊತ್ತಿಲ್ಲ. ಆದರೆ ಪ್ರತಿಯೊಬ್ಬನು ತಿರುಪತಿಗೆ ಹೋಗೋದು ಮರಿಬಾರ್ದು. ಸೊ ಪ್ರತಿಯೊಬ್ಬನಿಗೂ ಅದು ಮನೆ ದೇವರಲ್ಲ, ತಿರುಪತಿ ಮನೆ ದೇವರಲ್ಲ, ಜ್ಞಾಪಕ ಇಟ್ಕೊಳ್ಳಿ. ಚಂದ್ರನೇ ನಿಮಗೆ ಸಾಕ್ಷಿಭೂತ. ಯಾರ್ಯಾರು ತಿರುಪತಿಗೆ ಹೋಗ್ತಿರೋ ಸೋಮವಾರ ರಾತ್ರಿ ಹಾಲ್ಟ್ ಆಗಬೇಕು, ಮಂಗಳವಾರವೇ ದರ್ಶನ ಮಾಡಬೇಕು. ಚಂದ್ರಕ್ಷೇತ್ರ ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ. ಜೀವನದಲ್ಲಿ ಒಂದು ಸರಿ ಅಲ್ಲ, ಪ್ರತಿ ವರ್ಷದಲ್ಲಿ ಎರಡು ಸಲ ಹೋಗಬೇಕು. ಆಮೇಲೆ ಯಾರ್ಯಾರು ತಿರುಪತಿಗೆ ಹೋಗ್ತೀರಾ ಗಮನದಲ್ಲಿರಲಿ. ಪ್ರತಿ ಸರಿ ನನ್ನ ಫ್ರೆಂಡ್ ಕರ್ಕೊಂಡು ಹೋದ ಹೋದ ತಿಂಗಳು ಹೋಗೋದು, ಈ ತಿಂಗಳು ನಮ್ಮ ಫ್ರೆಂಡ್ ಬಿಟ್ಟು ಕರ್ಕೊಂಡು ಹೋಗ್ತಾನೆ ದೀವತ್ತು ಹೋಗೋದು, ಇನ್ನೊಂದು ಸರಿ ಮುಂದಿನ ವಾರ ಹೋಗೋದು, ಹೋಗಬೇಡಿ. ಒಂದು ವ್ರತ ಮಾಡಿದರೆ ಆರು ತಿಂಗಳವರೆಗೂ ಮತ್ತೆ ಹೋಗಬಾರ್ದು ತಿರುಪತಿಗೆ. ನಿಮ್ಮ ಒಂದು ಕಾರ್ಯ, ಒಂದು ಕೈಂಕರ್ಯ ಆಗೋವರೆಗೂ ಸಂಕಲ್ಪ ಮಾಡಿದ ಮೇಲೆ ಒಂದು ಸಲ ಹೋದ ಮೇಲೆ ಮುಗಿದಾಯ್ತು. ಆ ತಿರುಪತಿ ಕ್ಷೇತ್ರವನ್ನು ಆ ಕಾರ್ಯ ಆಗೋವರೆಗೂ ತಿರುಗಿ ತಿರುಪತಿ ಕಾಲಿಡಬಾರ್ದು. ಏನೇ ಆಕಾಶ ಬಿದ್ದೋಗ್ಲಿ, ಭೂಮಿ ಆ ಕಾರ್ಯ ಆದ ತಕ್ಷಣ ಮತ್ತೆ ಹೋಗಿ ತಪ್ಪು ಕಾಣಿಕೆ ಹಾಕಿ, ಭಗವಂತ ನೀನು ತುಂಬ thanks ಕಣಮ್ಮ, ನಾನು ಯಾವುದೋ ಒಂದು ಕೆಲಸ ಅಂದ್ಕೊಂಡಿದ್ದೆ, ಭಾಳ ಸಂತೋಷ, ಇವತ್ತು ನೀನು ಸಾರ್ಥಕತೆ ಪಡಿಸಿದೆ, ಈ ಕೆಲಸ ಆಗಿದೆ. ಈಗ ನೆಕ್ಸ್ಟ್ ಸಂಕಲ್ಪ, ನನ್ನ ಮನೆ ಆಗಬೇಕು ಅಂತ ಹೋಗಿರ್ತೀರಾ, ಕಾರ್ ಬೇಕು ಅಂತ ಹೋಗಿರ್ತೀರಾ, ಮದುವೆ ಆಗಿಲ್ಲ ಅಂತ ಹೋಗಿರ್ತೀರಾ, ಮಕ್ಕಳಿಗೆ ಮದುವೆ ಮಾಡ್ಕೊಡು ಅಂತ ಹೋಗಿರ್ತೀರಾ, ಸಂತಾನವೇ ಇಲ್ಲ ಅಂತ ಹೋಗಿರ್ತೀರಾ. ಹಾರ್ಟ್ ಪ್ರಾಬ್ಲಮ್ ಅಂದರೆ ಇಡೀ ಜಗತ್ತಲ್ಲಿ ಹಾರ್ಟ್ಗೆ ಯಾವ್ದಾದ್ರು ದೊಡ್ಡ ಕ್ಷೇತ್ರ ಇದ್ದರೆ ಅದು ತಿರುಪತಿ ವೆಂಕಟರಮಣ. ಹಾರ್ಟ್ಗೂ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಹೇಳ್ತೀನಿ. ತಿರುಪತಿಗೆ ಹೋದಾಗ ಹಾರ್ಟ್ ಹೆಂಗೆ ಧ್ಯಾನ ಮಾಡಬೇಕು, ಹಾರ್ಟನ್ನು ಎತ್ತಿ ಉಂಡಿಲಿ ಹಾಕಬೇಕು. ಅಯ್ಯೋ ಗುರುಗಳೇ, ಹಾರ್ಟ್ನ ಎತ್ತಿ ಹಾಕ್ಬಿಡಕತ್ತಾ, ಅಯ್ಯೋ ಹೃದಯ ಹೆಂಗೆ ಆಗತ್ತೆ, ಅದಕ್ಕೆ ವಿಶೇಷವಾಗಿ ಹೇಳ್ತೀನಿ. ಸೊ ಇದಕ್ಕೆಲ್ಲ ಗಮನಾರ್ಥವಾಗಿರ್ತಕ್ಕಂಥ ಈ ಕ್ಷೇತ್ರದ ಮಹಿಮೆಗಳಲ್ಲಿ ತಿರುಪತಿ ಕ್ಷೇತ್ರವನ್ನು ಚಂದ್ರಕ್ಷೇತ್ರ ಅಂತ ಕರೀತಾರೆ. ನೀವು ನಂಬರ್ ಒನ್ ಫಸ್ಟ್ ಪಾಯಿಂಟು ಸೂರ್ಯ ಅಂತಲ್ಲ, ಚಂದ್ರ ಯಾಕೆ ಹೇಳ್ತೀವಿ ಅಂದರೆ ತಾಯಿಂದ್ರಿಗೆ ನಾವು ಹುಟ್ಟಿರೋದ್ರಿಂದ ಮೊದಲನೇ ಪಾಠ ಮಾತೃದೇವೋ ಭವ. ಅದಕ್ಕೆ ನಿಮ್ಮೆಲ್ಲರಿಗೂ ಪ್ರತಿ ವರ್ಷದಲ್ಲಿ ಎರಡು ಸರಿ ತಿರುಪತಿ ಕಾಲಿಡಲೇಬೇಕು. ಸೊ ಗ್ರಹ ಮುಚ್ಚತೆ ಅಂದರೆ ಆ ಗ್ರಹಗಳನ್ನ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ತಿರುಪತಿಗೆ ಹೋಗಲೇಬೇಕು. ಸೊ ಚಂದ್ರಕ್ಷೇತ್ರ ತಿರುಪತಿ ನಂಬರ್ ಒನ್ ಬರೆದಿಟ್ಕೊಳ್ಳಿ. ನಂಬರ್ ಟು, ಈಗ ಸೂರ್ಯನಾರಾಯಣ ದೇವಸ್ಥಾನ. ಸೂರ್ಯನ ಎಲ್ಲಿ ಸ್ಮರಣೆ ಮಾಡೋದು? ದಿವಾಕರ ನಮಸ್ತುಭ್ಯಂಬ ಲೋಕಪುಷ್ಪ ಸಂಕಾಶಂ ಆರಕುಂಡಲ ಶೋಭಿತೆ ಏಕಚಕ್ರಂದರಂ ದೇವ್ ತಂ ಸೂರ್ಯ ಪ್ರಣಮಾಮ್ಯಹಂ. ಅಂದರೆ ಆ ಸೂರ್ಯನ ಸ್ಮರಣೆ ಮಾಡ್ಕೋಬೇಕಾದ್ರೆ ಪ್ರತಿದಿನ ಎಲ್ಲರೂ ಆರು ಗಂಟೆಗೆ ಮೊದಲು, ಅಂದರೆ ಸೂರ್ಯ ಹುಟ್ಟಕ್ಕೆ ಮೊದಲು ನೀವು ಎದ್ದಿರಬೇಕು. ನೀವು ಎದ್ದಿರಬೇಕು ಅಂದರೆ ಪ್ರತಿಯೊಂದು ವಿಚಾರ ತಿಳ್ಕೊಳ್ಳೇಬೇಕು. ಆ ವಿಚಾರನ ತಿಳ್ಕೊಳ್ಳೋದಲ್ಲಿ ಬ್ರಹ್ಮಾಂಡ ವಿಚಾರದಲ್ಲಿ, ಈ ಬ್ರಹ್ಮಾಂಡ ವಿಚಾರದಲ್ಲಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಆಗಿ ಗಂಟೆ ಬಾರಿಸಿ ಲೈಕ್ ಮಾಡಿ. ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯೂಟ್ಯೂಬು ಚಾನಲ್ ಬ್ರಹ್ಮಾಂಡ ವಿಚಾರ ಇದನ್ನೆಲ್ಲರಿಗೂ ನಾಲ್ಕು ಜನಕ್ಕೆ ಹೇಳಿ ಹಂಚಿ ಹೋಗಿದ್ರೆ ಅನುಕೂಲ ಸಿದ್ಧವಾಗುತ್ತೆ. ಹೀಗೆ ನೆಕ್ಸ್ಟ್ ಸೂರ್ಯನಾರಾಯಣನ ತಿಳಿಸ್ಬೇಕಾದ್ರೆ ನೀವೆಲ್ಲ ಏನು ಮಾಡಬೇಕು? ಹೀಗೋ.